मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ವಿಶೇಷ ಸುದ್ದಿ ವಿಶ್ಲೇಷಣೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂತ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ, ನಮ್ಮ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಹನ್ನೊಂದು ವರ್ಷ ತುಂಬಿದೆ. ಹನ್ನೊಂದು ವರ್ಷದ ಸಾಧನೆ ಅಂತ ಹೇಳಿ ಸಾಧನೆಗಳ ಪಟ್ಟಿಗಳನ್ನ ಕೊಡ್ತಾ ಇದ್ದಾರೆ. ಅವರ ಇಡೀ ಸಾಧನೆಗಳನ್ನ ನಾವು ವಿಶ್ಲೇಷಣೆ ಮಾಡ್ತೀವಿ. ಆದ್ರೆ ಇವತ್ತು ಅವ್ರ ಮುಂದೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ನಾವು ನಿಮ್ ಮುಂದೆ ತರಬೇಕು ಅಂತಂದ್ರೆ, ಅದರಲ್ಲಿ ಪ್ರಮುಖವಾದ ಸಾಧನೆ ಯಾವುದು ಅಂದ್ರೆ, ಎರಡ್ ಸಾವಿರ ರೂಪಾಯಿ ನೋಟ್ಗಳನ್ನ ನರೇಂದ್ರ ಮೋದಿ ಸರ್ಕಾರ ಬ್ಯಾನ್ ಮಾಡಿ. ಈ ನೋಟ್ಗಳ ಸ್ಟೇಟಸ್ ಏನು ಅಂತ ಹೇಳಿ ಇವತ್ತು ನಿಮ್ ಮುಂದೆ ನಾನು ಚರ್ಚೆ ಮಾಡ್ತೀನಿ. ಎರಡ್ ಸಾವಿರ ರೂಪಾಯಿ ನೋಟ್ಗಳ ಗತಿ ಏನಾಗಿದೆ? ಎರಡು ದಿನಗಳ ಹಿಂದೆ, ಅಂದ್ರೆ ಒಂದು ಸುಮಾರು ಎರಡು ದಿನಗಳ ಅಂತೀನಿ, ಒಂದು ವಾರದ ಹಿಂದೆ ಜೂನ್ ಟೂ ಎರಡ್ ಸಾವಿರದ ಇಪ್ಪತ್ತೈದು ಎಕನಾಮಿಕ್ ಟೈಮ್ಸ್ ಸೇರಿದಂತೆ ಎಲ್ಲ ಎಕನಾಮಿಕ್ಸ್ ಪತ್ರಿಕೆಗಳಲ್ಲಿ ಒಂದು ಸುದ್ದಿ ಬಂತು. ಏನಪ್ಪಾ ಅದು ಅಂತಂದ್ರೆ, ಎರಡ್ ಸಾವಿರ ರೂಪಾಯಿ ನೋಟ್ಗಳು ವರ್ತ್ ಎಷ್ಟು ಅಂದ್ರೆ ಸುಮಾರು ಆರು ಸಾವಿರದ ನೂರ ಎಂಬತ್ತೊಂದು ಒಂದು ಡಾಟ್ ಹೇಳುತ್ತೆ, ಇನ್ನೊಂದು ಡಾಟ್ ಹೇಳುತ್ತೆ ಆರು ಸಾವಿರದ ಮುನ್ನೂರ ಅರವತ್ತಾರು ಕೋಟಿ ಅಷ್ಟು ಹಣ ಇನ್ನೂ ಸರ್ಕ್ಯುಲೇಷನ್ ಅಲ್ಲಿ ಇದೆ ಆರ್ ಬಿ ಐ ಹೇಳುತ್ತೆ. ಈ ಆರ್ ಬಿ ಐ ನಮ್ಮ ದೇಶದ ಹಣೆ ಬರಹ ಬರೀತಕ್ಕಂಥ ಸಂಸ್ಥೆ. ಇವತ್ತು ಈ ಆರ್ ಬಿ ಐ ಅನ್ನ ಕಂಟ್ರೋಲ್ ಮಾಡ್ತಕ್ಕ ಅದು ಒಂದು ಸ್ವಾಯತ್ತ ಸಂಸ್ಥೆ.
ಸಾಂವಿಧಾನಿಕ ಸಂಸ್ಥೆ. ಈ ಸಾಂವಿಧಾನಿಕ ಸಂಸ್ಥೆಯನ್ನ ತನ್ನ ಕಬ್ಜಾ ಮಾಡ್ಕೊಂಡಿರ್ತಕ್ಕಂಥ ದುರಾಡಳಿತಕಾರಿ ದುರಾಡಳಿತ ದುರಾಡಳಿತಗಾರಿ ನರೇಂದ್ರ ಮೋದಿ ಇವತ್ತು ಅದನ್ನ ಹೇಗ್ ಮಾಡಿದ್ದಾರೆ ಅಂತಂದ್ರೆ, ಇಡೀ ದೇಶದ ಆರ್ಥಿಕತೆಯನ್ನ ತನ್ನ ಬೆರಳುಗಳಲ್ಲಿ ಆ ಮೋದಿ ಕುಣಿಸ್ತಾ ಇದ್ದಾರೆ. ಮೋದಿ ಅಂದ್ರೆ ಮೋದಿ ಏನ್ ಸರ್ವಶಕ್ತ ಅಲ್ಲ, ಅವ್ರ ಹಿಂದೆ ಯಾರೋ ಇದ್ದಾರೆ, ಅವರು ಕುಣಿಸ್ತಾ ಇದ್ದಾರೆ. ಅವ್ರು ಯಾರು ಅಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅವ್ರಿಬ್ರೇ ನರೇಂದ್ರ ಮೋದಿ ಜೊತೆ ಕುಣಿಸ್ತಾ ಇರೋರು ಯಾರಂದ್ರೆ ಅದಾನಿ ಮತ್ತು ಅಂಬಾನಿ. ನಿನ್ನೆ ಎರಡು ಮೂರು ದಿನಗಳ ಹಿಂದೆ ವಿಜಯ್ ಮಲ್ಯ ಲಂಡನ್ ನಿಂದ ಕುತ್ಕೊಂಡು ಒಂದು ಪಾಡ್ಕಾಸ್ಟ್ ಅಲ್ಲಿ ನಾಲ್ಕು ಗಂಟೆಗಳ ಸುಮಾರು ಎರಡೂವರೆ ಕೋಟಿ ಜನ ಅದನ್ನ ನೋಡಿದ್ದಾರೆ. ಸೊ ಅವ್ರು ಹೇಳಿದ್ರು, ಅವರು ಹೇಗೆ ನನ್ನನ್ನ ಎಕ್ಸ್ಟ್ರಾಕ್ಷನ್ ಮಾಡಿದ್ರು, ಹೇಗೆ ತಾನು ಲಂಡನ್ ಇಂದ ಲಂಡನ್ ಹೇಗೆ ಹೇಳಿ ಬಂದೆ, ಅರುಣ್ ಜೇಟ್ಲಿಗೆ ಹೇಳಿ ಬಂದೆ, ಮತ್ತು ನನ್ನ ಸಾಲ ಎಲ್ಲ ನಾನು ತೀರ್ಸಿದ್ದೀನಿ, ಯಾವ ಹಣನೂ ಬಾಕಿ ಇಟ್ಕೊಂಡಿಲ್ಲ ಅಂತ ಹೇಳಿ ಅದ್ರ ದಾಖಲಾತಿನೂ ಕೂಡ ತೋರಿಸ್ತಾರೆ. ಆದ್ರೆ ನಾವಿಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು ಆರ್ ಬಿ ಐ ಹೇಳ್ತಾ ಇದೆ, ನೀವು ಸ್ಕ್ರೀನ್ ಅಲ್ಲಿ ನೋಡಿರ್ತೀರ ಈಗ ಆರ್ ಸಾವಿರದ ನೂರ ಎಂಬತ್ತೊಂದು ಕೋಟಿ ಅಥವಾ ಆರ್ ಸಾವಿರದ ಮುನ್ನೂರ ಎಂಬತ್ತಾರು ಕೋಟಿ ಇಷ್ಟು ಹಣ ಇನ್ನೂ ಸರ್ಕ್ಯುಲೇಷನ್ ಮಾಡ್ತಾ ಇದ್ದಾರೆ, ಸರ್ಕ್ಯುಲೇಷನ್ ಇದೆ. ವೀಕ್ಷಕರೇ, ಈ ಪ್ರಶ್ನೆ ಏನು ಅಂತಂದ್ರೆ, ಈ ಸರ್ಕ್ಯುಲೇಷನ್ ಮಾಡ್ತಾರೋ ಯಾರು ಯಾರು ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು. ಎರಡ್ ಸಾವಿರದ ರೂಪಾಯಿ ನೋಟ್ಗಳನ್ನ ಕತೆ ಯಾವಾಗ ಬಂತಿದು ನಿಮ್ಗೆ ಗೊತ್ತಿದೆ. ಡಿಮಾನಿಟೈಸೇಷನ್ ಡಿಮಾನಿಟೈಸೇಷನ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಈ ಸರ್ವಾಧಿಕಾರಿ, ದುರಾಡಳಿತಗಾರ, ಸುಳ್ಳುಗಾರ, ಮೋಸಗಾರ ಹನ್ನೊಂದು ವರ್ಷ ಪೂರೈಸಿ ಇನ್ನೂ ಕುರ್ಚಿಗೆ ಪವರ್ ಗಂಟ್ಕೊಂಡು ಈ ದೇಶದ ಆರ್ಥಿಕತೆಯನ್ನ ನುಂಗಿ ನೀರ್ ಕುಡಿತಾ ಇರ್ತಕ್ಕಂಥ ಒಬ್ಬ ದುರಾಡಳಿತ, ದುರಹಂಕಾರಿ, ಇನ್ನು ಏ ಏನು ಹೇಳಿದ್ರು ಸಾಲಲ್ಲ ನರೇಂದ್ರ ಮೋದಿ. ಈ ನರೇಂದ್ರ ಮೋದಿ ಸರ್ಕಾರ, ನರೇಂದ್ರ ಮೋದಿ ಎಂಟು ಗಂಟೆಗೆ ಬಂದು ಹೇಳಿದ್ರು, ಇನ್ಮೇಲಿಂದ ಸಾವಿರ ರೂಪಾಯಿ ನೋಟು ಐನೂರು ರೂಪಾಯಿ ನೋಟು ಇರಲ್ಲ ಅಂತ. ಅವ್ರು ಆಗ ಕೊಟ್ಟಿದ್ದ ಕಾರಣ ಏನು ಅಂತಂದ್ರೆ, ಭ್ರಷ್ಟಾಚಾರ ತಡೆಯೋಕ್ಕೋಸ್ಕರ ಮತ್ತು ಈ ನೋಟ್ಗಳನ್ನ ಒಂದ್ ಸಾವಿರ ರೂಪಾಯಿ ಐನೂರು ರೂಪಾಯಿ ನೋಟ್ಗಳನ್ನ ಟೆರರಿಸಂಗೆ ಬಳಸ್ತಾ ಇದ್ದಾರೆ, ಟೆರರಿಸಂ ಸಂಸ್ಥೆಗಳಿಗೆ ನೋಟ್ಗಳನ್ನ ಮುದ್ರಣ ಮಾಡಿ ಮಾಡಿ ಹಂಚ್ತಾ ಇದ್ದಾರೆ, ಅವರು ಇದನ್ನ ಹಣ ಬಳಸ್ತಾ ಇದ್ದಾರೆ ಭಾರತ ಮೇಲೆ ದಾಳಿ ಮಾಡಕ್ಕೂ, ಅದಕ್ಕೋಸ್ಕರ ಬ್ಯಾನ್ ಮಾಡ್ತಾರೆ ಅಂತಂದು. ಇವ್ರು ಬ್ಯಾನ್ ಮಾಡಿದ ರೀತಿಯನ್ನ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ನ ಜಡ್ಜ್ ಜಡ್ಜ್ ಇದನ್ನ ವಿರೋಧಿಸಿದ್ರು. ನೀವು ಮಾಡಿದ್ ಸರಿ, ಆದ್ರೆ ಮಾಡಿದ ರೀತಿ ಸರಿ ಇಲ್ಲ, ಇದು ತಪ್ಪು, ಇದು ಹಿಂಗೆಲ್ಲ ಮಾಡೋದು, ಜನಗೆ ಈ ರೀತಿ ಈ ರೀತಿ ಎಲ್ಲ ತೊಂದರೆ ಕೊಡೋದು. ಈ ನೋಟ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಸ್ಕರ ಎಷ್ಟು ಜನ ಸತ್ರು, ಎಷ್ಟು ಜನ ಕ್ಯೂನಲ್ಲಿ ನಿಂತಿದ್ರು.
ಬೇರೆ ಯಾಕೆ, ಸ್ವತಃ ನರೇಂದ್ರ ಮೋದಿ ತಾಯಿನೇ ನಿಂತಿದ್ರು ಕ್ಯೂ ಅಲ್ಲಿ. ಅದನ್ನ ಆತ ಇನ್ನು ನಾಚಿಕೆ ಮಾನ ಮರ್ಯಾದಿಲ್ಲರ ಮನುಷ್ಯ, ನನ್ನ ತಾಯಿನೇ ಕ್ಯೂ ಅಲ್ಲಿ ನಿಂತವಳೆ ಅಂತ ಹೇಳಿ ಅದನ್ನು ಒಂದು P R P R stunt ಮಾಡಿದ್ರು ನರೇಂದ್ರ ಮೋದಿ. ರಾಹುಲ್ ಗಾಂಧಿ ಈ ಕ್ಯೂಗಳಲ್ಲಿ ನಿಂತ್ಕೊಂಡು ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಜನ ಸಾಯ್ತಾ ಇದ್ದಾರೆ, ಇದೊಂದು ಬೇಕಿತ್ತಾ ಇದು ಅಂತ. ಆದ್ರೆ ಈಗ ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಬ್ಯಾನ್ ಮಾಡದ್ ಒಂದ್ ಸಾವಿರ ರೂಪಾಯಿ ಐನೂರು ರೂಪಾಯಿ ಬ್ಯಾನ್ ಮಾಡಿದ್ಮೇಲೆ ಆರ್ ಬಿ ಐ ಎರಡ್ ಸಾವಿರ ರೂಪಾಯಿ ನೋಟ್ ತಂತು. ಮೊದ್ಲು ಏನ್ ಹೇಳಿದ್ರು ಸ್ವಾಮಿಯವರು, ಏನಂತ ಹೇಳಿದ್ರು ಇವರು? ದೊಡ್ಡ ನೋಟುಗಳಿದ್ರೆ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ, ಸಣ್ಣ ನೋಟುಗಳಿರ್ಬೇಕು ಅಂತಂದ್ರು. ಎರಡ್ ಸಾವಿರ ರೂಪಾಯಿ ನೋಟು ಸಣ್ಣ ನೋಟ? ಮತ್ತೆ ಇನ್ನೂ ಒಂದು ಏನು ಅಂತಂದ್ರೆ, ಈ ಎರಡ್ ಸಾವಿರ ರೂಪಾಯಿ ನೋಟು ಚಿಪ್ ಇದೆ ಚಿಪ್ ಇದೆ ಅಂತ ಹೇಳಿದ್ರು. ಕೊನೆಗೆ ಒಬ್ಬ ಕನ್ನಡದ ಒಬ್ಬ ಪತ್ರಕರ್ತ ಸಂಪಾದಕ ಚಿಪ್ರಂಗ ಅಂತ ಹೇಳಿ ಫೇಮಸ್ಸು. ಈ ಚಿಪ್ರಂಗ ಈ ಚಿಪ್ರಂಗ ಚಿಪ್ಪಿದೆ ಚಿಪ್ಪಿದೆ ಅಂತ ಹೇಳಿ ತನ್ನ ಚಾನಲ್ ನಲ್ಲಿ ಚಿಪ್ರಂಗ ಫೇಮಸ್ ಮಾಡಿದ್ದೇ ಮಾಡಿದ್ದು. ಆ ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋ ಆ ಪತ್ರಕರ್ತ ಕೊನೆಗೆ ಕ್ಷಮೆನೂ ಕೇಳಿಲ್ಲ. ಆ ರೀತಿ ಯಾವುದೇ ಚಿಪ್ ಇಲ್ಲ ಈ ನೋಟ್ಗಳಲ್ಲಿ. ಆರ್ ಬಿ ಐ ಸಾಕಷ್ಟು ಬಾರಿ ಹೇಳಿದೆ, ಅದೇ ಚಿಪ್ ಇದೆ ಚಿಪ್ ಇದೆ ಅಂತ ಹೇಳಿ ಜನಕ್ಕೆ ಚಿಪ್ ಕೊಟ್ಟಿದ್ದು ಯಾರು ಅಂದ್ರೆ ಚಿಪ್ರಂಗ, ಕನ್ನಡದ ಪತ್ರಕರ್ತ. ಈತನ ಚಾನಲ್ ಕೂಡ ಇದೆ, ಚಾನಲ್ ನೋಡ್ತಾರೆ ಜನ. ಸೊ ಈ ಚಿಪ್ರಂಗ ಹೇಳಿದ್ಮೇಲೆ ಎಲ್ಲಾ ಜನ ಕೆಲ ಅಂಧ ಭಕ್ತರು, ಮೋದಿ ಭಕ್ತರು, ಬಿಜೆಪಿ ಭಕ್ತರು ಅದನ್ನ ಏನು ಶೇರ್ ಮಾಡಿದ್ದೇ ಮಾಡಿದ್ದೆ, ಹೇಳಿದ್ದೇ ಹೇಳಿದ್ದೆ, ಚಿಪ್ ಇದೆ ಚಿಪ್ ಇದೆ ಚಿಪ್ ಇದೆ ಅಂತ. ಕೊನೆಗೂ ಆರ್ ಬಿ ಐ ಈ ನೋಟ್ಗೆ ಚಿಪ್ ಕೊಡ್ತು ಚಿಪ್ ಕೊಡ್ತು. ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಈ ನೋಟನ್ನ ಬ್ಯಾನ್ ಮಾಡ್ತು. ಇದಕ್ಕೆ ಲೀಗಲ್ ಟೆಂಡರ್ ಇಲ್ಲ, ಇದಕ್ಕೆ ನೀವು ತಂದು ಕೊಟ್ಬಿಡ್ಬೇಕು ಅಂತ ಹೇಳ್ತಾರೆ. ಅನೌನ್ಸ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎರಡ್ ಸಾವಿರ ನೋಟ್ಗಳು ವರ್ತ್ ಸುಮಾರು ಮೂರು ಪಾಯಿಂಟ್ ಐದು ಆರು ಲಕ್ಷ ಕೋಟಿ ಹಣ ಸರ್ಕ್ಯುಲೇಷನ್ ಇದೆ, ಇದನ್ನ ತಂದು ಕೊಟ್ಬಿಡಿ ಅಂತ ಹೇಳಿ. ಎರಡ್ ಸಾವಿರದ ಇಪ್ಪತ್ತೈದು ಮೇ ಮೂವತ್ತೊಂದು ಇದಕ್ಕೆ ಡೆಡ್ಲೈನ್ ಕೂಡ ಇತ್ತು. ಜಸ್ಟ್ ಆರ್ ಸಾವಿರದ ಇವತ್ತಿಗೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಜೂನ್ ಈ ಬಂದ್ರೆ ಸುಮಾರು ಆರು ಸಾವಿರದ ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಇನ್ನೂ ಮಾರ್ಕೆಟ್ ಅಲ್ಲಿ ಇದೆ. ಅಂದ್ರೆ ಸುಮಾರು ninety eight point two six notes already in return to the bank system. How can you still exchange them ಅಂತ ಹೇಳಿ ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ವರದಿ ಮಾಡುತ್ತೆ. ಏನ್ ಮಾಡುತ್ತೆ, ನೀವು ಹೇಗೆ ಇನ್ನೂ ಬದಲಾಯಿಸ್ಕೋಬಹುದು ಅಂತಂದ್ರೆ, ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಡೆಡ್ ಲೈನ್ ಇದ್ರು, ಎಂಡ್ ಆಗಿದ್ರು ಕೂಡ ಸ್ಟಿಲ್ ಅಕ್ಸೆಪ್ಟಿಂಗ್ ಹತ್ತೊಂಬತ್ತು ಔಟ್ಲೆಟ್ಗಳಲ್ಲಿ ಇದನ್ನ ಆರ್ ಬಿ ಐ ತನ್ನ ಔಟ್ಲೆಟ್ಗಳಲ್ಲಿ ಇದನ್ನ ನೋಟನ್ನ ತಗೊಳುತ್ತೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ಒಂಬತ್ತರಿಂದ ಒಬ್ಬ ಪ್ರತಿಯೊಬ್ಬ ಹಿಂದಿ ವೈಯಕ್ತಿಕ ವೈಯಕ್ತಿಕವಾಗಿ ವ್ಯಕ್ತಿಗಳು ಮತ್ತು ಬಿಸ್ನೆಸ್ ಮನ್ಗಳು ಎರಡು ರೂಪಾಯಿ ನೋಟನ್ನ ಆರ್ ಬಿ ಐ ಆಫೀಸ್ಗಳಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಹುದು ಎಕ್ಸ್ಚೇಂಜ್ ಮಾಡ್ಕೋಬಹುದು Then money will be deposited to their bank accounts. ಆದ್ರೆ ಅವ್ರು ನಿಮಗೆ ಕ್ಯಾಶ್ ಕೊಡಲ್ಲ, ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ನೋಡಿ ಏನ್ ಮಜಾ ಇದೆ, ನಿಮಗೆ ಕ್ಯಾಶ್ ಕೊಡಲ್ಲ ಅವರು, ನಿಮ್ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ. ಮಸ್ತ್ ಇದು ರೂಲ್ಸ್ ಇದೆ, ಗಮನಿಸ್ಬೇಕು. ಎಷ್ಟು ಹಣ ಬಂತು ಅಂದ್ರೆ ಅಲ್ಲೇ ಆ ಬ್ಯಾಂಕ್ ಅಲ್ಲೇ ಸರ್ವೆ ಆಗುತ್ತೆ, ಅಲ್ಲೇ ಅಲ್ಲೇ ಸರ್ಕ್ಯುಲೇಟ್ ಆಗುತ್ತೆ, ಬ್ಯಾಂಕ್ಗೆ ತುಂಬ್ತಾರ, ಅದು ಕೈ ಕೊಡಲ್ಲ. ಎರಡ್ ಸಾವಿರ ನೋಟ್ ಸ್ಟಿಲ್ ಲೀಗಲ್ ಟೆಂಡರ್, ಇದನ್ನ ಬ್ಯಾನ್ ಮಾಡಿಲ್ಲ, ಇನ್ನೂ ಲೀಗಲ್ ಟೆಂಡರ್ ಇದೆ ಇದಕ್ಕೆ. ನೋಡಿ ಏನ್ ಮಜಾ ಇದು. ಲೀಗಲ್ ಟೆಂಡರ್ ಇದೆ ಅಂತಂದ್ರೆ ನಕಲಿ ನೋಟು ತಡೆಯೋಕೆ ಇದನ್ನ ವಾಪಸ್ ತಗೊಂಡಿರ್ತೀವಿ ಅಂತ ಹೇಳುದು. ಭ್ರಷ್ಟಾಚಾರ ತಡೆಯೋಕ್ಕೋಸ್ಕರ ಇದನ್ನ ತಡಿ ಇದನ್ನ ತಗೊಂಡಿದ್ದೀವಿ ವಾಪಸ್ ಅಂತ. ಟೆರರಿಸಂಗೆ ದುಡ್ಡು ಹೋಗ್ಬಾರ್ದು ಅಂತ ಹೇಳಿ ತಗೊಂಡಿದ್ದೀವಿ ಅಂತ ಹೇಳುದು. ಹೆಚ್ಚು ಮುಖಬೆಲೆಯ ನೋಟುಗಳು ಭ್ರಷ್ಟಾಚಾರ ಕಾರಣ ಆಗ್ತವೆ, ಅದಕ್ಕೋಸ್ಕರ ನಿಲ್ಲಿಸ್ಬೇಕು ಅಂತ ಹೇಳಿ ನಿನ್ನೆ ನಿನ್ನೆ ಚಂದ್ರಬಾಬು ನಾಯ್ಡು ಕೂಡ ಹೇಳಿದ್ರು. ಸೊ ಇದೇ ರೀತಿಯಲ್ಲಿ ಐನೂರು ರೂಪಾಯಿ ನೋಟುಗಳನ್ನು ಕೂಡ ಬ್ಯಾನ್ ಮಾಡ್ತಕ್ಕಂತ ಸಮಯ ಬಂದಿದೆ. ಐನೂರು ರೂಪಾಯಿ ನೋಟನ್ನು ಕೂಡ ಬಿಹಾರ ಚುನಾವಣೆಯಷ್ಟೊತ್ತಿಗೆ ಇದನ್ನ ಬ್ಯಾನ್ ಮಾಡ್ತಾರೆ. ಬ್ಯಾನ್ ಅಂದ್ರೆ ಲೀಗಲ್ ಟೆಂಡೆನ್ಸಿ ಇರುತ್ತೆ, ಜನಸಾಮಾನ್ಯರ ನೋಟನ್ನ ಬಳಸಬಾರ್ದು, ಆದ್ರೆ ನೋಟನ್ನು ಬಳಸ್ತಾರೆ. ಯಾರು ಬಳಸ್ತಾರೆ? ಬಿಸ್ನೆಸ್ ಮನ್ಗಳು ಬಳಸ್ತಾರೆ, ಬಿಸ್ನೆಸ್ ಮನ್ಗಳು ಬಳಸ್ತಾರೆ, ಬಿಸ್ನೆಸ್ ಮನ್ಗಳು ಬಳಸ್ತಾರೆ. ಅವ್ರಿಗೋಸ್ಕರ ದುಡ್ಡು ಎರಡ್ ಸಾವಿರ ರೂಪಾಯಿ ನೋಟು, ಐನೂರು ರೂಪಾಯಿ ನೋಟು. ಜನಸಾಮಾನ್ಯರಿಗೆ ಯಾವ್ದಪ್ಪ ದುಡ್ಡು, ಯಾವ್ದಪ್ಪ ನೋಟು ಅಂದ್ರೆ ನೂರು ರೂಪಾಯಿ ನೋಟು, ನೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಜನಸಾಮಾನ್ಯರಿಗೆ, ಬೇವರ್ಸಿ ಜನಗಳಿಗೆ, ದರಿದ್ರ ಜನರಿಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಜಾಸ್ತಿ ಅಷ್ಟೇ. ಬಿಸ್ನೆಸ್ ಮ್ಯಾನ್ಗಳಿಗೆ, ಮೋದಿಯ ಅತ್ಯಾಪ್ತರಿಗೆ, ಮೋದಿಯ ರೀತಿಯ ರಾಜಕಾರಣಿಗಳಿಗೆ, ಅವರ ಚೇಲ ಚಪಾತಿಗಳಿಗೆ, ಅವರ ಸುತ್ತಮುತ್ತ ಇರೋ ಬೆಂಗಾವಲು ಪಡೆಯವರಿಗೆ, ಬೆಂಗಾವಲು ಅಂದ್ರೆ ಸುತ್ತಮುತ್ತ ಇರೋ ಜನರಿಗೆ, ಅವ್ರಿಗೆ ಮಾತ್ರ ಅವಕಾಶ ಎರಡು ಸಾವಿರ ರೂಪಾಯಿ ಮತ್ತು ಐನೂರು ರೂಪಾಯಿ ನೋಟ್. ಲೀಗಲ್ ಟೆಂಡೆನ್ಸಿ ಇರುತ್ತೆ, ಅವ್ರಿಗೆ ಮಾತ್ರ, ಅವ್ರಿಗೆ ಮಾತ್ರ, ಅವ್ರಿಗೆ ಮಾತ್ರ, ಅವ್ರಿಗೆ ಮಾತ್ರ. ಜನರು ಯಾಕೆ ಇದನ್ನು ಒತ್ತಿ ಹೇಳ್ತಾನೆ ಅಂತಂದ್ರೆ ಅವ್ರಿಗೆ ಮಾತ್ರ ಇನ್ನು ಎರಡ್ ಸಾವಿರ ರೂಪಾಯಿ ನೋಟನ್ನ ಬಳಸ್ಬೋದು, ಐನೂರು ರೂಪಾಯಿ ನೋಟನ್ನ ಬಳಸ್ಬೋದು. ಜನಸಾಮಾನ್ಯರು ಬಳಸಕ್ ಹೋದ್ರೆ ಏನಾಗುತ್ತೆ? ನೀವು ಹೋದ್ರೆ, ಎಕ್ಸ್ಚೇಂಜ್ ಮಾಡಕ್ ಹೋದ್ರೆ ನಿಮ್ಮನ್ನ ಕೇಳ್ತಾರ ಅದು. Most of them have been returned, six point one eight crore still in the system. You can visit any R B I office, send notes by post to get them deposit. ನೀವು ಪೋಸ್ಟ್ಗೆ ದುಡ್ಡು ಕೂಡ ಕಳಿಸ್ಬೋದು, ನೀವು ಏನು ಅಲ್ಲೇ ಹೋಗ್ಬೇಕು ಅಂತ ಏನಿಲ್ಲ.
ಆದ್ರೆ ನೀವು ಎರಡ್ ಸಾವಿರ ರೂಪಾಯಿ ನೋಟ್ಗಳನ್ನ ಎಲ್ಲೆಲ್ಲಿ ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು? ಹತ್ತೊಂಬತ್ತು ಔಟ್ ಔಟ್ಲೆಟ್ಗಳಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಎಲ್ಲೆಲ್ಲಿ? Ahmedabad Ahmedabad Reserve Bank of India general manager, second floor, ಇಲ್ಲಿ ನೀವು ಎಕ್ಸ್ಚೇಂಜ್ ಮಾಡ್ಬೋದು. Bengaluru, the office incharge consumer education and protection cell, Reserve Bank of India, Nrupatunga Road, ಇಲ್ಲಿ ನೀವು ಎಕ್ಸ್ಚೇಂಜ್ ಮಾಡ್ಬೋದು. ಬೇಲಾಪುರ್, ಇಲ್ಲಿ R B I bank branch ಅಲ್ಲಿ ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಭೂಪಾಲ್, ಇಲ್ಲಿ ಆರ್ ಬಿ ಐ ಬ್ರಾಂಚ್ ಅಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಮತ್ತೆ ಭುವನೇಶ್ವರ್, ಇಲ್ಲಿ ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಮತ್ತು ಚಂಡೀಗಢ, ಇಲ್ಲಿ ಆರ್ ಬಿ I ನಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಚೆನ್ನೈ ಆರ್ ಬಿ ಐ ಬ್ರಾಂಚ್ ಅಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಗುವಾಹತಿ, ಹೈದರಾಬಾದ್, ಜೈಪುರ್, ಜಮ್ಮು, ಕನ್ಪುರ್, ಕಾನ್ಪುರ್, ಕೋಲ್ಕತ್ತಾ, ಲಖನೌ, ಮುಂಬೈ, ನಾಗ್ಪುರ್, ನ್ಯೂ ಡೆಲ್ಲಿ, ಪಾಟ್ನಾ, ತಿರುವನಂತಪುರಂ, ಹೀಗೆ ಹತ್ತೊಂಬತ್ತು ಆರ್ ಬಿ I ಔಟ್ಲೆಟ್ಗಳನ್ನು ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಹಾಗೇನೆ ಕೆಲವು ಎಸ್ ಬಿ ಐ ಬ್ಯಾಂಕ್ಗಳಲ್ಲಿ ಎಸ್ ಬಿ ಐ ಬ್ಯಾಂಕ್ಗಳಲ್ಲಿ ಅದು ಯಾವ್ಯಾವ್ದು ಅಂತ ಹೇಳಿ ನೀವು ಒಂದು ಈಗ ನಿಮ್ಗೆ ಒಂದು ಲಿಸ್ಟ್ ಹಾಕ್ತೀವಿ, ಆ ಲಿಸ್ಟ್ ನೋಡ್ಬೋದು ನೀವು. ಆ ಆರ್ ಬಿ ಐ ಬ್ಯಾಂಕ್ ಅಲ್ಲಿ ನೀವು ಔಟ್ಲೆಟ್ ಅಲ್ಲಿ ನೀವು ಇದನ್ನ ಎಕ್ಸ್ಚೇಂಜ್ ಮಾಡ್ಕೋಬಹುದು. State Bank of India outlet. ಈ ಎಕ್ಸ್ಚೇಂಜ್ ಮಾಡಕ್ ಏನಪ್ಪಾ ನೀವ್ ಏನತ್ರ ಇರ್ಬೇಕು ಅಂದ್ರೆ ನಿಮ್ಗೆ ಕೆ ವೈ ಸಿ ಇರ್ಬೇಕು ನಿಮ್ಗೆ ಅಷ್ಟೇ. ಕೆ ವೈ ಸಿ ಅಂದ್ರೆ ನೀವು ನಿಮ್ಮ ನಿಜವಾಗ್ಲೂ ನೀವು ಕಸ್ಟಮರ, ನಿಮ್ಮ ಹತ್ರ ಏನಿದೆ ಏನಿರುತ್ತೆ ಏನಿಲ್ಲ ಅಂತ ಹೇಳಿ ನೀವು ಹೇಳ್ಬೋದು, ಎಕ್ಸ್ಚೇಂಜ್ ಮಾಡ್ಬೋದು. ಆ ದುಡ್ಡು ಕೊಟ್ಟರು ಎರಡ್ ಸಾವಿರ ರೂಪಾಯಿ ನೋಟ್ ಕೊಟ್ರೆ ನಿಮ್ಗೆ ಅವರು ದುಡ್ಡು ಕೊಡ್ತಾರೆ, ನಿಮ್ ಕ್ಯಾಶ್ ಕೊಡಲ್ಲ, ಅದನ್ನು ಬ್ಯಾಂಕ್ ಅಕೌಂಟ್ ಹಾಕ್ತಾರೆ. ಈ ಬ್ಯಾಂಕ್ ಹಾಕಿ ಬ್ಯಾಂಕ್ ಹಾಕಿ ನಿಮ್ಗೆ ಆ ದುಡ್ಡನ್ನ ತಗೊಳಕ್ಕೆ ಬಿಡ್ತಾರೆ. ಸೊ ನಿಮ್ಗೆ ಅಲ್ಲಿ ಅದು ಅಲ್ಲಿ ಅದು ಅಕೌಂಟೆಡ್ ಮನಿ ಆಗೋಯ್ತು. ಸೊ ಈ ರೀತಿ ಅಂದ್ರೆ ಕೆ ವೈ ಸಿ, ಬರೀ ನೀವು ಯಾರು ಏನು ಅಂತ ಹೇಳಿ ಕೆ ವೈ ಸಿ ಕೊಟ್ರೆ ಸಾಕು. ಸೋರ್ಸ್ ಏನು ಹೇಳ್ಬೇಕಾಗಿಲ್ಲ ನೀವು, ಸೋರ್ಸ್ ಏನು ಕೇಳಲ್ಲ ಅವರು, ಸೋರ್ಸ್ ಎಲ್ಲ ಕೇಳುವಂತ ಸಿಸ್ಟಮ್ ಇಲ್ಲ ಈಗ. ನಿಮ್ಮ ಹತ್ರ ದುಡ್ಡು ಎರಡ್ ಸಾವಿರ ರೂಪಾಯಿ ಬಂತಲ್ಲ, ಅದು ಎಲ್ಲಿ ಬಂತು ಎಲ್ಲಿದೆ ಅಂತ ಏನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲಿದೆ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಆ ನನಗೆ ಸದ್ಯಕ್ಕಿರೋ ಒಂದು ಸ್ಕ್ರೀನ್ ಶಾಟ್ ಅಲ್ಲಿ ಹೇಳ್ತಾ ಇದೆ, State Bank of India, Punjab National Bank, Indian Bank, H D F C Bank, I C I C I Bank, Kotak Mahindra Bank, ಇಲ್ಲಿ ಇಲ್ಲೂ ಕೂಡ ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಕೆಲವ್ರಿಗೆಲ್ಲ ಟಾರ್ಗೆಟ್ ಎಷ್ಟು ಇಪ್ಪತ್ತು, ಕೆಲವ್ರಿಗೆ ಎಸ್ ಬಿ ಐ ಮತ್ತೆ Punjab National Bank, H D F C ಇಪ್ಪತ್ತು ಸಾವಿರದ ಲಿಮಿಟ್ ಇದೆ, ಇನ್ನು ಉಳಿದಂತ ಏನ್ ಲಿಮಿಟ್ ಇಲ್ಲ. ಆದ್ರೆ ಆರ್ ಬಿ ಐ ಔಟ್ಲೆಟ್ ಅಲ್ಲಿ ಮಾತ್ರ ನಿಮಗೆ ನೀವು ದುಡ್ಡನ್ನ ತಗೊಂಡು ಕೊಡ್ಬೋದು. ಇದು ನಮ್ಮ ಇವತ್ತಿನ ವಿಶೇಷವಾಗಿ ನಿಮ್ಮ ಮುಂದೆ ನಾನು ಕೊಡ್ಲೇಬೇಕಾದಂತಹ ಗಮನಿಸಬೇಕಾದಂತಷ್ಟು. ವೀಕ್ಷಕರೇ, ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಆಗಿದೆ, ಬ್ಯಾನ್ ಆಗಿಲ್ಲ, ಯಾವ್ದು ಸುಳ್ಳು ಯಾವ್ದು ಯಾವ್ದು ನಿಜ ಸುದ್ದಿ? ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಆಗಿದೆ, ಚಲಾವಣೆಲಿಲ್ಲ, ಚಲಾವಣೆಲಿಲ್ಲ, ಆದ್ರೆ ಚಲಾವಣೆಲಿದೆ, ಚಲಾವಣೆಲಿಲ್ಲ, ಚಲಾವಣೆಯಲ್ಲಿದೆ.
ಚಲಾವಣೆ ಯಾರು ಮಾಡ್ಬೋದು? ಬಿಸ್ನೆಸ್ ಮನ್, ಇಂಡಿವಿಜುವಲ್ ವ್ಯಕ್ತಿಗಳು ಚಲಾವಣೆ ಮಾಡ್ಬೋದು. ಈ ಇಂಡಿವಿಜುವಲ್ ಬಿಸ್ನೆಸ್ ಮನ್ ಎಷ್ಟು ಚಲಾವಣೆ ಮಾಡ್ತಾ ಇದ್ದಾರೆ ಅಂದ್ರೆ ಸುಮಾರು ಹತ್ತತ್ರ ಆರೂವರೆ ಸಾವಿರ ಕೋಟಿ ರೂಪಾಯಿ ಅಷ್ಟು ಚಲಾವಣೆ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳಿದಾಗೆ ಬೇವರ್ಸಿ ದರಿದ್ರ ಜನಗಳ ಹತ್ರ ದುಡ್ಡಿಲ್ಲ, ಇವ್ರು ಮಾತ್ರ. ಇವ್ರು ಯಾರು ಅಂದ್ರೆ ಮೋದಿಯ ಅತ್ಯಾಪ್ತ. ಸೊ ನೋಟ್ ಬ್ಯಾನ್ ಮಜಾ ನಿಮ್ಗೆ ಗೊತ್ತಾಯ್ತಲ್ಲ. ಅಂದ್ರೆ ಯಾರ ಹತ್ರ ದುಡ್ಡು ಓಡಾಡ್ಬೇಕು? ದೊಡ್ಡ ನೋಟುಗಳು ಯಾರ ಹತ್ರ ಇರ್ಬೇಕು? ಬಿಸ್ನೆಸ್ ಮನ್ಗಳ ಹತ್ರ ಇರ್ಬೇಕು, ರಾಜಕಾರಣಿಗಳ ಹತ್ರ ಇರ್ಬೇಕು, ಪುಡಾಡಿಗಳ ಹತ್ರ ಇರ್ಬೇಕು. ಸೊ ಇದೇನ್ ದ್ವಂದ್ವ ನೀತಿ? ಆರ್ ಬಿ I ಯಾಕೆ ಹೀಗ್ ಮಾಡ್ತಾ ಇದೆ? ಯಾಕೆ ಒಂದು ಡೆಡ್ ಲೈನ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ಗೆ ನಿಲ್ಲಿಸ್ತೀವಿ ಅಂತ ಹೇಳಿದ್ಮೇಲೆ ಯಾಕೆ ಅದನ್ನ ಮತ್ತೆ ಮುಂದುವರಿಸ್ತಾ ಇದ್ದಾರೆ? ಸ್ಟಿಲ್ ನೀವು ಎಕ್ಸ್ಚೇಂಜ್ ಮಾಡ್ಬೋದು ದುಡ್ಡನ್ನ ಅಂತ ಹೇಳಿ. ಅಂದ್ರೆ ಇದು ನೀವು ಅರ್ಥ ಮಾಡ್ಕೋಬೇಕು ವೀಕ್ಷಕರೇ. ಅಂದ್ರೆ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಹೇಗೆ ಕೊಡಿಸಲಾಗಿದೆ, ಹೇಗೆ ಅದನ್ನ ಕೊಡಿಸಿ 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 ಇಡೀ ವ್ಯವಸ್ಥೆಯನ್ನ ಅಭದ್ರಗೊಳಿಸ್ತಾ ಇದ್ದಾರೆ. ಮತ್ತು ಯಾರೋ ಕೆಲವರ ಹತ್ರ ಯಾರೋ ಕೆಲವರ ಹತ್ರ ಬಿಸ್ನೆಸ್ ಮಾಡೋದು ಮತ್ತು ರಾಜಕಾರಣಿಗಳ ಹತ್ರ ಮಾತ್ರ ದುಡ್ಡಿರ್ಬೇಕು, ಜನರ ಹತ್ರ ದುಡ್ಡು ಇರಬಾರ್ದು. ಇದು ಈ ಸರ್ಕಾರದ ಉದ್ದೇಶ, ಮೋದಿ ಸರ್ಕಾರದ ಉದ್ದೇಶ, ಮೋದಿ ಸರ್ಕಾರದ ಉದ್ದೇಶ. ರಾಜಕಾರಣಿಗಳು ಮತ್ತು ಬಿಸ್ನೆಸ್ ಮನ್ಗಳ ಹತ್ರ ಮಾತ್ರ ದುಡ್ಡಿರ್ಬೇಕು, ಜನಸಾಮಾನ್ಯರ ಹತ್ರ ದುಡ್ಡಿರಬಾರ್ದು. ವ್ಯವಸ್ಥೆ ಕೊಳತು ಹೋಗಿದೆ, ಕೊಳತು ನಾರ್ತಾ ಇದೆ. ಇದನ್ನ ಕೇಳೋರು ಯಾರು? ಯಾರು ಕೇಳಲ್ಲ. ಯಾಕೆ ಕೇಳಲ್ಲ? ಜನ ದುಡಿಬೇಕು, ಅವತ್ ದುಡದ ಅವತ್ ತಿನ್ಬೇಕು. ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡ್ರೆ ಎಷ್ಟ್ ಜನ ಹತ್ರ ಎರಡ್ ಸಾವಿರ ರೂಪಾಯಿ ನೋಟ್ ಇರುತ್ತೆ? ಐನೂರು ರೂಪಾಯಿ ನೋಟ್ ಎಷ್ಟ್ ಜನ ಹತ್ರ ಇರುತ್ತೆ? ಇರೋ ಪುಡುಗಾಸ ತಗೊಂಡು ಕಟ್ಟಿರ್ತಾರೆ, ಮುಗೀತು. ಅದೇ still business man business man politicians their chamcha chela chapatis transaction transaction ಮಾಡ್ತಾ ಇದ್ದಾರೆ. ಎಷ್ಟು? ಆರ್ ಸಾವಿರದ ನೂರ ಎಂಬತ್ತೊಂದು ಒಂದು ಡಾಕ್ಯುಮೆಂಟ್ ಹೇಳುತ್ತೆ, ಆರ್ ಸಾವಿರದ ಮುನ್ನೂರ ಎಂಬತ್ತಾರು ಅಂತ ಒಂದು ಡಾಕ್ಯುಮೆಂಟ್ ಹೇಳುತ್ತೆ. ಹತ್ತತ್ರ ಆರು ಸಾವಿರ ಆರೂವರೆ ಸಾವಿರ ಕೋಟಿ ರೂಪಾಯಿ ಹಣ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಅರ್ಥ ಆಯ್ತಲ್ಲ ನಮ್ಗೆ ನೋಟ್ ಬ್ಯಾನ್ ಅಂದ್ರೆ ಏನು ಅಂತ ಹೇಳಿ? ನೋಟ್ ಬ್ಯಾನ್ ಅಂದ್ರೆ ಏನು ಅಂತ. ಇದು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ. ಅಂದ್ರೆ ಉಳ್ಳವರಿಂದ ಉಳ್ಳವರಿಗಾಗಿ, ಹಣವಂತರಿಂದ ಹಣವಂತರಿಗಾಗಿ, ಹಣವಂತರಿಗೋಸ್ಕರ ಮೋದಿ ಸರ್ಕಾರ. ರಾಜಕ ಬಿಸ್ನೆಸ್ ಮನ್ಗಳಿಂದ ಬಿಸ್ನೆಸ್ ಮನ್ಗಳಿಗಾಗಿ, ಬಿಸ್ನೆಸ್ ಮನಿಗೋಸ್ಕರ ಮೋದಿ ಆರ್ಥಿಕತೆ. ಕೆಲವೇ ರಾಜಕಾರಣಿಗಳಿಗೆ, ಕೆಲವೇ ಬಿಸ್ನೆಸ್ ಮನ್ಗಳಿಗೆ ಅಷ್ಟೇ ಮೋದಿ ಸರ್ಕಾರದ ಎರಡ್ ಸಾವಿರ ರೂಪಾಯಿ ನೋಟು, ಐನೂರು ರೂಪಾಯಿ ನೋಟು. ಯಾಕೆ ಮೋದಿ, ನಾವೆಲ್ಲ ಹೇಳ್ತೀವಿ ಮೋದಿ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡಿದ ಪಿತಾಮಹ, ಮೋದಿಯಂತಹ ಪ್ರಾಮಾಣಿಕ ರಾಜಕಾರಣಿ ಯಾರು ಇಲ್ಲ, ಮೋದಿಯಂತಹ ಆರ್ಥಿಕ ಸುಧಾರಣೆಕಾರ ಇನ್ನೊಬ್ಬ ಇಲ್ಲ, ಮೋದಿಯಂತಹ ಅತಿ ದೊಡ್ಡ ಅತಿ ದೊಡ್ಡ ವಿಷನ ವಿಷನರ್, ಈ ದೇಶದ ಬ್ಲೂ ಪ್ರಿಂಟ್, ಅಭಿವೃದ್ಧಿಗೆ ಬ್ಲೂ ಪ್ರಿಂಟ್ ಆಗ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರು ಇಲ್ಲ ಅಂತ ಹೇಳ್ತೀವಿ. ಈ ಮಹಾನ್ ವ್ಯಕ್ತಿಯ ಕರ್ಮಕಾಂಡ, ಈ ಮಹಾನ್ ವ್ಯಕ್ತಿ ಹೇಗೆ ದೇಶವನ್ನ ಕೊಳಸಿ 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 ಅದನ್ನ ಅಧೋಗತಿಗೆ ತಗೊಂಡ್ಕೊಂಡು ಹೋಗ್ತಾ ಇದ್ದಾನೆ ಗೊತ್ತಾಯ್ತಲ್ವಾ ನಿಮ್ಗೆ? ಗೊತ್ತಾಗಿದ್ರೆ ಮತ್ತೊಂದ್ಸಲ ನೋಡಿ, ಇನ್ನೊಂದ್ಸಲ ನೋಡಿ ನಾನು ಹೇಳ್ತಾರ ಮಾತುಗಳನ್ನ. ಹೇಗೆ ನಮ್ಮ ದೇಶವನ್ನ ಈ ಮೋದಿ ಕೊಳಿಸ್ತಾ ಇದ್ದಾನೆ, ಆತ ಕೊಳಿಸ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಸುಮ್ಮನೆ ಇರ್ತಕ್ಕಂಥ ಮಾಧ್ಯಮಗಳು, ಪತ್ರಕರ್ತರು, ಅವ್ರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ನೋಟು, ಎರಡ್ ಸಾವಿರ ರೂಪಾಯಿ ನೋಟು, ಐನೂರು ರೂಪಾಯಿ ನೋಟು, ಮನೆ, ಬಂಗ್ಲೆ, ಕಾರು, ಇ ಎಂ ಐ ಎಲ್ಲ ಅವ್ರು ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾಗಿ ಅವ್ರಿಗೆ ಯಾರು ಮಾತನಾಡಲ್ಲ. ನಮ್ಮ ಬಂಧು ಬಾಂಧವರು, ನಮ್ಮ ನೆಂಟರಿಷ್ಟರು ಎಲ್ಲ ಕೂಡ ಹೇಳ್ತಾರೆ, ನೀವು ದುಡ್ಡು ಮಾಡ್ಕೊಳ್ಳೋದಲ್ಲ ಯಾಕೆ ಮಾತಾಡ್ತೀರ? ಆಗ ನಮ್ಮ ಸ್ನೇಹಿತರ ಜೊತೆ ಈ ಮಾತು ಹೇಳ್ತಾ ಇದೆ, ಏನ್ ಮಾಡೋದು ನಾವ್ ಹಿಂಗೆ ಹೇಳ್ತಾ ಇದಾರಲ್ಲ, ನಾವು ದುಡ್ಡು ಮಾಡ್ಬೇಕಲ್ಲ. ಆಗ ಒಂದ್ ಮಾತು ಬಂತು ನಮ್ಗೆ, ಸರಿ ಎಲ್ಲಾ ದುಡ್ಡು ಮಾಡ್ತಾ ಹೋದ್ರೆ ವ್ಯವಸ್ಥೆ ಕೊಳತು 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 ಬಿತ್ತೋಗಿ ನಾರ್ತು ಚರಂಡಿ ತರ ನಾರಿ ಕೊನೆಗೆ ಒಂದಿನ ನಾಶ ಆಗೋಗುತ್ತೆ. ಆಗ ನಿಮ್ಮ ಹತ್ರ ಇರೋ ದುಡ್ಡನ್ನ ಇಟ್ಕೊಂಡು ಏನ್ ಮಾಡ್ತೀರಾ? ಆ ದುಡ್ಡನ್ನೇ ತಿಂತೀರಾ? ಆ ದುಡ್ಡಲ್ಲಿ ಸಂಸಾರ ಮಾಡ್ತೀರಾ? ಆ ದುಡ್ಡನ್ನ ಆ ದುಡ್ಡು ಜೊತೆ ರೊಮ್ಯಾನ್ಸ್ ಮಾಡ್ತೀರಾ? ಆ ದುಡ್ಡನ್ನ ಇಟ್ಕೊಂಡು ಏನ್ ಮಾಡ್ತೀರಾ? ದುಡ್ಡನ್ನ ದೇಶವೇ ಇಲ್ಲ, ಜನರೇ ಇಲ್ಲ, ವ್ಯವಸ್ಥೆಯೇ ಇಲ್ಲ, ಆ ದುಡ್ಡಿಗೆ ಬೆಲೆನೇ ಇಲ್ಲ ಅಂದಾಗ ಆ ದುಡ್ಡು ಇಟ್ಕೊಂಡು ಏನ್ ಮಾಡ್ತೀರಾ? ಮನುಷ್ಯನಿಗೆ ಜೀವನ ಮಾಡೋದಕ್ಕೆ ದುಡ್ಡಿಗಿಂತ ಮೌಲ್ಯಗಳು, ಸಿದ್ಧಾಂತಗಳು ಮತ್ತು ಒಂದು ವ್ಯವಸ್ಥೆ ಬೇಕಾಗುತ್ತೆ, ದೇಶ ಬೇಕಾಗುತ್ತೆ. ಕೇವಲ ದುಡ್ಡಿಂದ ಅಥವಾ ಕೇವಲ ಮ್ಯಾಪ್ ಅನ್ನೋದು ದೇಶ ಅಲ್ಲ. ದೇಶ ಅಂದ್ರೆ ಜನ, ಜನ ಅಂದ್ರೆ ಎಲ್ಲರ ಹತ್ರ ದುಡ್ಡು ಇರ್ಬೇಕು, ಎಲ್ಲರ ಹತ್ರ ಜೀವನ ಇರ್ಬೇಕು. ಕೇವಲ ಕೆಲವು ಬಿಸ್ನೆಸ್ ಮನ್ಗಳಿಗೆ, ಕೆಲವು ಕೇವಲ ಕೆಲವು ಬಿಸ್ನೆಸ್ ಮನ್ಗಳಿಗೆ, ಕೆಲವು ರಾಜಕಾರಣಿಗಳಿಗೆ ಅನುಕೂಲ ಮಾಡ್ತಕ್ಕಂಥ ಈ ವ್ಯವಸ್ಥೆ, ಈ ಪ್ರಧಾನಿ, ಈ ಸರ್ಕಾರ, ಈ ಬಿಜೆಪಿ, ಈ ಆರ್ ಎಸ್ ಎಸ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಈ ದೇಶ ಹೀಗೆ ಕೊಳಿತಾ ಕೊಳಿತಾ ಹೋಗುತ್ತೆ. ನೀವೆಲ್ಲ ಅದನ್ನ ನೋಡ್ತಾ ಕೂತ್ಕೊಂಡಿರಿ. ನಿಮ್ ಮಕ್ಳನ್ನ ಓದಿಸ್ತೀವಿ, ನಮ್ಮ ಮಕ್ಳನ್ನ ಡಾಕ್ಟರ್ ಮಾಡ್ತೀವಿ, ಇಂಜಿನಿಯರ್ ಮಾಡ್ತೀವಿ ಅಂತ ಹೇಳಿ ಅನ್ಕೊಂಡಿದ್ದೀರಾ ನೀವು. ಕಳೆದ ಹನ್ನೊಂದು ವರ್ಷಗಳಲ್ಲಿ ಯಾವ ಡಾಕ್ಟರ್ ನೇಮಕ ಆಗಿದ್ದಾರೆ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಯಾವ ಇಂಜಿನಿಯರ್ ನೇಮಕ ಆಗಿದ್ದಾರೆ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಯಾರಿಗೆ ಸರ್ಕಾರಿ ಕೆಲಸ ಸಿಕ್ಕಿದೆ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಎಷ್ಟು ಬ್ಯಾಂಕ್ಗಳು ಮರ್ಜ್ ಆಗೋದು? ಕೆಲವು ಬ್ಯಾಂಕ್ ಹನ್ನೊಂದು ವರ್ಷಗಳಲ್ಲಿ ಎಷ್ಟು ಬ್ಯಾಂಕ್ಗಳ ನೌಕರಿಯನ್ನು ಕಿತ್ತಾಕಿದರೆ? ಇದೇ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ಇನ್ನೊಂದು ಉದಾಹರಣೆ, ಇನ್ನೊಂದು ಕಥೆಯನ್ನ ಕೊಡ್ತೀನಿ, ಇನ್ನೊಂದು ವಿಚಾರವನ್ನು ನಿಮ್ಗೆ ತರ್ತೀನಿ. ಸದ್ಯಕ್ಕೆ ಎರಡ್ ಸಾವಿರ ರೂಪಾಯಿ ನೋಟ್, ಐನೂರು ಐನೂರು ರೂಪಾಯಿ ನೋಟ್, ಇದು ಜನ ಅರ್ಥ ಮಾಡ್ಕೋಬೇಕು. ಮೋದಿ ಇರೋದು ಕೇವಲ ಕೇವಲ ಕೆಲವರಿಗಾಗಿ ಮಾತ್ರ, ಉಳ್ಳವರಿಂದ ಉಳ್ಳವರಿಗಾಗಿ, ಉಳ್ಳವರಿಗೋಸ್ಕರ ಈ ಸರ್ಕಾರ. ಅರ್ಥ ಮಾಡ್ಕೊಳ್ಳಿ. ಮೋದಿಯನ್ನ ಕೆಳಗಿಳಿಸುವ ಹೋರಾಟಕ್ಕೆ ಕರೆ ಕೊಡಿ, ಕಿತ್ ಹೊಗಿರಿ. Quit Modi, quit Modi, quit Modi. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.